ನಮಸ್ಕಾರ ವೀಕ್ಷಕರೇ ಸ್ವಾಗತ ನಮ್ಮ ನಮ್ಮ ಭಾರತ ದೇಶದ ಒಂದು ಒಂದು ಸಮುದಾಯ ಅಲ್ವಾ ಅಲ್ಪಸಂಖ್ಯಾತರು ಯಾಕೆ ಸ್ವಾತಂತ್ರ್ಯದಲ್ಲಿ ಅವರು ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ಹೋಗಿ ಆ ಇಂಡಿಯಾ ಗೇಟ್ ಮೇಲೆ ಹೆಸರು ನೋಡುವಂತೇಳಿ ಫಸ್ಟ್ ಅವರು ಅವರಿಗೆ ಎಷ್ಟು ಜನ ಯೋಧರು ಈ ದೇಶಕ್ಕಾಗಿ ಜೀವತ್ಯಾಗ ಮಾಡಿದ್ದಾರೆ ಅದರಲ್ಲಿ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಯಾಕೆ ಇವತ್ತು ಯಾಕೆ ಬೇಡ ಇವರಿಗೆ ಈ ದೇಶವನ್ನು ಹೊಡೆಯುವಂತ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ ನೇರವಾಗಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಅದು ಅಲ್ಪಸಂಖ್ಯಾತ ಟಾರ್ಗೆಟ್ರು ಅದು ಕಾಂಗ್ರೆಸ್ನವರು ಬೆಂಬಲ ಕಾಂಗ್ರೆಸ್ನವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಇವ್ರ ನಾಯಕರು ಸರಿನಾ ಈ ದೇಶ ಕಂಡ ಒಬ್ಬ ಅತ್ಯಮ ಒಬ್ಬ ಏನು ವೀರ ಧೀರ ಅಂತ ಅನಿಸ್ಕೊಂಡಿರುವಂತ ಸನ್ಮಾನ್ಯ ಟಿಪ್ಪು ಸುಲ್ತಾನ್ ಅವರು ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವ್ರು ಬಾಯಿಗೆ ಬಂದಾಗ ಸುಳೆ ಮಗ ಇವರೆಲ್ಲ ಇವ್ರ ಶೌಜನ್ಯತೆ ಇವರು ಮೊನ್ನೆ ಎತ್ತಾಳ ಹುಡುಗರು ಇದ್ರು ಯಾರಿಗೆ ಹುಟ್ಟಿಸ್ಕುಳ ಮಗ ಅಂತ ಕೇಳ್ತಾರೆ ಇವ್ರು ಯಾರು ಹುಟ್ಟಿದ ಸ್ಕೊಳ್ಳೋ ಮಕ್ಕಳು ಹಂಗಾರೆ ಅದು ಪ್ರಶ್ನೆ ಹಾಕೊಳ್ಳಿ ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನು ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದಲಿಲ್ಲ ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಇವಾಗ ಯಾರಿಗೆ ಹುಟ್ಟಾರಂತ ಮೇಲೆ ಇವ್ರು ಯಾರು ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಇಲ್ಲ ಇವ್ರು ಯಾರು ಹುಟ್ಟಿದ್ದಾರೆ ಇವರು ಭಾರತ ದೇಶದವ್ರು ಹುಟ್ಟಿದಾರೋ ಬೇರೆ ದೇಶದಾಗ ಹುಟ್ಟಬೇಕವರು ಅವ್ರು ಭಾರತ ದೇಶಕ್ಕಾಗಿ ಹೋರಾಟ ಮಾಡಿಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ ಜೀವ ತ್ಯಾಗ ಮಾಡಿಲ್ಲ ಸುಬ್ಬ ಮಾತಾಡಿದ್ರೆ ಧರ್ಮದ ಆಧಾರದ ಯಾವುದೇ ವಿಷಯ ಸಂಬಂಧ ಇಲ್ಲ ಸೂತ್ರ ಅದಕ್ಕೆ ಇವೆಲ್ಲ ಬಿಡಬೇಕು ಭಾರತೀಯ ಜನತಾ ಪಕ್ಷ ನ್ಯಾಯವಾಗಿ ಭಾರತ ದೇಶದಲ್ಲಿದ್ದೀರಿ ಭಾರತದ ದೇಶದ ತತ್ವ ಸಿದ್ಧಾಂತ ಏನು ಪ್ರಜಾಪ್ರಭುತ್ವ ಅಂದ್ರೆ ಏನು ಜಾತ್ಯತೀತ ಅಂದ್ರೇನು ಇವತ್ತು ಇವರು ಕೂಡ ಪವಿತ್ರವಾದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತು ಇವತ್ತು ಅಧಿಕಾರಗಳು ಸ್ವೀಕಾರ ಮಾಡ್ತಾರಲ್ಲ ಆ ಸಂವಿಧಾನದ ಮೇಲೆ ಗೌರವ ಇದೆ ಇವರಿಗೆ ಇದ್ರೆ ಮುಚ್ಕೊಂಡಿರಬೇಕು ಅನ್ನೋ ಮಾತ್ರ